ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಇಂದು ಗಜಪಯಣಕ್ಕೆ ಚಾಲನೆ ಸಿಕ್ಕಿರುವಂಥದ್ದು. ವೀರನ ಹೊಸಹಳ್ಳಿಯಲ್ಲಿ ಇಂದು ಗಜಪಯಣಕ್ಕೆ ಚಾಲನೆ ಸಿಕ್ಕಿರುವಂಥದ್ದು ನೀವು ಗಮನಿಸ್ತಾ ಇರ್ಬೋದು. ವೀರನ ಹೊಸಹಳ್ಳಿಯಿಂದ ಸಾಂಸ್ಕೃತಿಕ ನಗರಿ ಮೈಸೂರು, ಮಲ್ಲಿಗೆ ನಗರಿ ಮೈಸೂರು, ಅರಮನೆಗಳ ನಗರಿ ಮೈಸೂರಿನತ್ತ ಅಭಿಮನ್ಯು ಟೀಮ್ ಈಗ ಹೆಜ್ಜೆಯನ್ನ ಇಟ್ಟು ಗಜಗಾಂಭೀರ್ಯದಿಂದ ಹೆಜ್ಜೆಯನ್ನ ಇಟ್ಟು ಸಾಕ್ತಾ ಇರುವಂಥದ್ದು. ಅಭಿಮನ್ಯು ಸೇರಿದಂತೆ ಪ್ರಶಾಂತ್, ಭೀಮಾ, ಮಹೇಂದ್ರ, ಧನಂಜಯ, ಕಂಜನ್, ಏಕಲವ್ಯ ಮತ್ತೆ ಎಣ್ಣಾನೆಗಳಾದಂತಹ ಕಾವೇರಿ ಮತ್ತೆ ಲಕ್ಷ್ಮಿ ಸೇರಿದಂತೆ ಒಂಬತ್ತು ಆನೆಗಳು ಮೊದಲನೇ ತಂಡದಲ್ಲಿ ಈಗ ಅರಮನೆಯ ನಗರಿಗೆ ಹೆಜ್ಜೆಯನ್ನ ಇಟ್ಟು ಸಾಕ್ತಾ ಇರುವಂಥದ್ದು. ಇವತ್ತು ಶುಭ ಮುಹೂರ್ತದಲ್ಲಿ ಏನು ಹನ್ನೆರಡು ಮೂವತ್ತ ನಾಲ್ಕರಿಂದ ಹನ್ನೆರಡು ಐವತ್ತೊಂಬತ್ತರ ಒಳಗೆ ಶುಭ ಲಗ್ನದಲ್ಲಿ ಈಗಾಗಲೇ ಗಜಪಯಣಕ್ಕೆ ಚಾಲನೆಯನ್ನ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರು ಕೊಟ್ಟಿರುವಂಥದ್ದು. ಆ ಅದೇ ಒಂದು ನಿಟ್ಟಿನಲ್ಲಿ ಈಗ ವೀರನ ಹೊಸ ಹಳ್ಳಿಯಿಂದ ಅಭಿಮನ್ಯು ತಂಡದ ಒಂಬತ್ತು ಆನೆಗಳು ಅಂದ್ರೆ ಸರತಿ ಸಾಲಿನಲ್ಲಿ ಸಾಕ್ತಾ ಇರುವಂಥದ್ದನ್ನ ನೀವು ಗಮನಿಸ್ತಾ ಇರ್ಬೋದು. ಈ ಬಾರಿಯೂ ಕೂಡ ಐತಿಹಾಸಿಕ ದಸರಾ ಅಂದ್ರೆ ಇತಿಹಾಸವನ್ನು ಹೊಂದಿರುವಂತಹ ದಸರಕ್ಕೆ ಆನೆಗಳ ಒಂದು ಪಟ್ಟಿಯು ಕೂಡ ರೆಡಿಯಾಗಿ ಹದಿನಾಲ್ಕು ಆನೆಗಳು ಸೇರಿದಂತೆ ಈ ಬಾರಿ ಮೊದಲನೇ ಹಂತದಲ್ಲಿ ಏನು ಒಂಬತ್ತು ಆನೆಗಳು ಕೂಡ ಅರಮನೆಗೆ ಸಾಕ್ತಾ ಇರುವಂಥದ್ದು. ಇನ್ನು ಇನ್ನು ಅಭಿಮನ್ಯು ತನ್ನ ನೇತೃತ್ವದಲ್ಲಿ ಸಾಕ್ತಾ ಇರುವಂತಹ ಒಂಬತ್ತು ಆನೆಗಳೇನಿದಾವೆ, ಇನ್ನು ಅಭಿಮನ್ಯು, ಪ್ರಶಾಂತ್, ಅಭಿಮನ್ಯು, ಮಹೇಂದ್ರ ಸೇರಿದಂತೆ ಪ್ರತಿಯೊಂದು ಆನೆಗಳು ಕೂಡ ಸಾಕ್ತಾ ಇರುವಂಥದ್ದು. ನೀವು ಈಗಾಗಲೇ ಭೀಮನನ್ನು ಕೂಡ ಗಮನಿಸ್ತಾ ಇರ್ಬೋದು. ಕಳೆದ ಬಾರಿಯೂ ಕೂಡ ಅಚ್ಚುಕಟ್ಟಾಗಿ ದಸರಾವನ್ನ ಪಾಲ್ಗೊಂಡು ಎಲ್ಲರ ಜನಮನವನ್ನ ಗೆದ್ದಿರುವಂತಹವನು ಭೀಮ. ಈಗಾಗಲೇ ಭೀಮನನ್ನು ಕೂಡ ಗಮನಿಸ್ತಾ ಇರ್ಬೋದು. ಎಲ್ಲರೂ ಕೂಡ ಆ ಭೀಮನಿಗೆ ಫ್ಯಾನ್ಸ್ ಹೆಚ್ಚಾಗಿದೆ ಅಂತ ಆದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಭೀಮನ ಸುತ್ತವೂ ಕೂಡ ಅಭಿಮಾನಿಗಳು ಸುತ್ತಿ ಆತನನ್ನ ವೀರನ ಹೊಸಹಳ್ಳಿಯಿಂದ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಕರೆದುಕೊಂಡು ಹೋಗ್ತಾ ಇರುವಂಥದ್ದು. ಈಗಾಗಲೇ ಒಂಬತ್ತು ತಂಡದ ಅಭಿಮನ್ಯು ನೇತೃತ್ವದಲ್ಲಿ ಒಂಬತ್ತು ಆನೆಗಳು ಕೂಡ ಮಲ್ಲಿಗೆ ನಗರಿ ಮೈಸೂರಿನಲ್ಲಿ, ಅರ ಅರಮನೆಗಳ ನಗರಿ ಮೈಸೂರಿನಲ್ಲಿ ದಸರಾವನ್ನ ಪ್ರಾರಂಭ ಮಾಡಲಿಕ್ಕೆ, ಈ ಬಾರಿ ದಸರಾವನ್ನ ಅಚ್ಚುಕಟ್ಟಾಗಿ ನೆರವೇರಿಸಲಿಕ್ಕೆ ಮೊದಲನೇ ಹಂತದ ಒಂಬತ್ತು ಆನೆಗಳು ಕೂಡ ಹೆಜ್ಜೆಯನ್ನ ಇಟ್ಟು ಗಜಗಾಂಭೀರ್ಯದಿಂದ ಹೋಗ್ತಾ ಇರುವಂಥದ್ದು. ಇನ್ನು ಎರಡನೇ ಹಂತದ ಆನೆಗಳು ಕೂಡ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದು ದಸರಾವನ್ನು ಕೂಡ ಪ್ರಾರಂಭ ಮಾಡುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.